ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 545ನೇ ಕಂತಿಗೆ ನಿಮಗೆ ಸ್ವಾಗತ. ನಿಮಗೆ ಪಿತ್ರಾರ್ಜಿತವಾದಂಥ ಒಂದು ಆಸ್ತಿ ಇದೆ ಅಂತ ಇಟ್ಕೊಳ್ಳಿ, ಒಂದು ಮನೆ ಇದೆ. ಆ ಮನೆಯ ಒಟ್ಟಾರೆ ಬೆಲೆ ಒಂದು 50 ಲಕ್ಷ ಆಗುತ್ತೆ. ಎಲ್ಲರೂ ಸೇರಿ ನಿಮ್ಮ ಮನೆಯಲ್ಲಿರೋ ಪ್ರತಿಯೊಬ್ಬರು ಕೂಡ ಅದನ್ನು ಬಾಡಿಗೆ ಕೊಟ್ಟೋ ಮತ್ತೊಂದು ಕೊಟ್ಟೋ ಅದರಿಂದ ನಿಮ್ಮ ಜೀವನ ನಡೆಸಬೇಕು ಅಂತ ಅಂದ್ಕೊಂಡಿರ್ತೀರಿ. ಆದರೆ ನಿಮ್ಮ ಮನೆಯ ಹಿರಿ ಸದಸ್ಯ ಒಬ್ಬ ಪಕ್ಕದಲ್ಲಿರೋ ಒಬ್ಬ ಮಾರ್ವಾಡಿಗೆ ಆ ಮನೇನ 25 ಲಕ್ಷಕ್ಕೆ ನೀನು ತೊಗೊಂಬಿಡು, 50 ಲಕ್ಷ ಏನು ಕೊಡಬೇಡ, ಆದರೆ ನನಗೊಂದು 75,000 ಕೊಟ್ಬಿಡು ಸಾಕು ಅಂತನ್ಬಿಟ್ಟು ಅವನ ಹೆಸರಲ್ಲಿ ಯಾರ ಅಭಿಪ್ರಾಯವನ್ನು ಕೂಡ ತೆಗೆದುಕೊಳ್ಳದೆ ನೀವು ಅವನಿಗೆ ಜನರಲ್ ಪವರ್ ಆಫ್ ಅಟಾರ್ನಿ ಕೊಟ್ಟಿರ್ತೀರಿ, ನಮ್ಮ ಪರವಾಗಿ ನೀನು ವ್ಯವಹಾರ ಮಾಡ್ಕೊಳ್ಳಪ್ಪ ಅಂತೇಳಿ. ಅವನು ತನ್ನ ವೈಯಕ್ತಿಕವಾಗಿ 75,000 ಸಿಕ್ಕರೆ ಸಾಕು ಅಂತೇಳಿ 50 ಲಕ್ಷ ಬೆಲೆ ಬಾಳುವಂತಹ ಒಂದು ಆಸ್ತಿಯನ್ನು 25 ಲಕ್ಷ ರೂಪಾಯಿಗೆ ಮಾರ್ಕತಾರೆ ಅಂತ ಇಟ್ಕೊಳ್ರಿ. ಅಂಥ ಮನೆಯ ಹಿರಿ ಸದಸ್ಯನ ನೀವು ಏನಂತ ಕರಿತೀರಿ? ಮನೆ ಮುರುಕ ಅಂತೀವಿ, ಬೇಜವಾಬ್ದಾರಿ ಅಂತೀವಿ, ದ್ರೋಹಿ ಅಂತ ಕರಿತೀವಿ. ಆದರೆ ನಮ್ಮ ದೇಶದಲ್ಲಿ ನಮ್ಮ ಇಡೀ ಆರ್ಥಿಕತೆನೇ ಹೆಚ್ಚು ಕಡಿಮೆ ಕಳೆದ 10 ವರ್ಷದಿಂದ ಹೀಗೆ ನಡೀತಾ ಇದೆ. ಬಡ ಜನರು ತಮ್ಮ ತೆರಿಗೆ ದುಡ್ಡನ್ನು ಏನೇ ಕೊಂಡ್ರೂ ಕೂಡ ತೆರಿಗೆ ದುಡ್ಡುಗಳನ್ನು ಕಟ್ತಾರೆ. ಒಬ್ಬ ಕೂಲಿ 300 ರೂಪಾಯಿ ಅವನು ಕೂಲಿ ತಗೊಂಡ್ರೆ ಮನೆಗೆ ಹೋಗ್ಬೇಕಾದ್ರೆ 54 ರೂಪಾಯಿ ಏನೇನು ಅಕ್ಕಿ ಬೇಳೆ ಖರೀದಿ ಮಾಡಿದ್ರು 54 ರೂಪಾಯಿ ಸರ್ಕಾರಕ್ಕೆ ಕೊಟ್ಟಿರ್ತಾರೆ. ಆ 54 ರೂಪಾಯಲ್ಲಿ ಒಂದು 10 ರೂಪಾಯಿನ ವಾಪಸ್ಸು ಅಕ್ಕಿಯ ರೂಪದಲ್ಲೋ ಗೃಹಲಕ್ಷ್ಮಿಯ ರೂಪದಲ್ಲೋ ಗ್ಯಾರಂಟಿ ರೂಪದಲ್ಲೋ ಜನರಿಗೆ ವಾಪಸ್ ಕೊಟ್ಟರೆ ಉಚಿತ ಕೊಡ್ತಿದ್ದಾರೆ, ಸಬ್ಸಿಡಿ ಕೊಡ್ತಿದ್ದಾರೆ. ಸಬ್ಸಿಡಿ ಕೊಡುವುದರಿಂದ ಆರ್ಥಿಕತೆ ಸಂಪೂರ್ಣವಾಗಿ ಹಳ್ಳ ಹಿಡಿದೋಗುತ್ತೆ. ಅಥವಾ ರೈತರಿಗೆ, ಮೆಕ್ಕೆಜೋಳದ ರೈತರುಗಳು ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಖರ್ಚಾಗದೆ ಒಂದು ಕ್ವಿಂಟಾಲ್ ಬೆಳೆಯುವುದಕ್ಕೆ ಒಂದು 4-5 ಸಾವಿರ ಆದರೆ 2,500 ರೂಪಾಯಿ ಅವ್ರಿಗೆ MSP ಕೊಡೋದಕ್ಕೆ ಅಳುತ್ತಾರೆ. ಜಾಸ್ತಿ ಕೊಡಿ ಅಂತಂದರೆ ಈ ಥರ MSP ಕೊಟ್ಟರೆ ಮಾರುಕಟ್ಟೆನಲ್ಲಿ ಏರುಪೇರಾಗುತ್ತೆ. ಅಥವಾ ಗೊಬ್ಬರಕ್ಕೆ ಉಚಿತವಾಗಲ್ಲ ಕಡಿಮೆ ದರಕ್ಕೆ ಗೊಬ್ಬರ ಕೊಡಿ ಅಂತಂದರೆ ಹಾಗೆ ಫ್ರೀಯಾಗಿ ಗೊಬ್ಬರ ಕೊಟ್ಟರೆ ಇಡೀ ಆರ್ಥಿಕತೆ ಕೆಟ್ಟೋಗುತ್ತೆ ಅಂತ ಹೇಳ್ತಾರೆ. ಆದರೆ ಈ ದೇಶದ ದೊಡ್ಡ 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 ಕಾರ್ಪೊರೇಟ್ ಕಂಪನಿಗಳಿಗೆ ಯಾವ ಪ್ರಮಾಣದಲ್ಲಿ ಸಬ್ಸಿಡಿಗಳನ್ನು ಕೊಡ್ತಿದ್ದಾರೆ ಅಂತಂದರೆ, ಅವ್ರು ಬರುವುದೇ ವ್ಯಾಪಾರದಲ್ಲಿ. ರೈತರು ಅಟ್ಲೀಸ್ಟು ತಮ್ಮ ಪ್ರಾಣ ಆತ್ಮಹತ್ಯೆ ಮಾಡ್ಕೊಂಡು ಈ ದೇಶಕ್ಕೆ ಅನ್ನ ಹಾಕ್ತಾರೆ, ಕೂಲಿಕಾರರು ಅರೆ ಹೊಟ್ಟೆ ತಂದು ಈ ದೇಶವನ್ನು ಕಟ್ತಾರೆ. ಈ ಬಂಡವಾಳಶಾಹಿಗಳು ಉದ್ಯಮಿಗಳು ಲಾಭದ ಉದ್ದೇಶದಿಂದಲೇ ಬರ್ತಾರೆ, ಲಾಭ ಇದ್ದ ಕಡೆ ಮಾತ್ರ ಹೂಡಿಕೆ ಮಾಡ್ತಾರೆ. ಲಾಭ ಇಲ್ಲ ಅಂತಂದ್ರೆ ಅವರು ಆ ಕಡೆ ಉಸಿರು ಕೂಡ ಆಡೋದಿಲ್ಲ, ಉಚ್ಚೆ ಕೂಡ ಒಯ್ಯೋದಿಲ್ಲ ಅವರು. ಅಂಥ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಕೋಟಿ ಕೋಟಿ ಕೋಟಿಯಷ್ಟು ಉಚಿತವಾಗಿ ರಿಯಾಯಿತಿಗಳಾಗಿ ಸಬ್ಸಿಡಿಗಳನ್ನು ಕೊಡೋದನ್ನು ಈ ದೇಶ ಸಬ್ಸಿಡಿ ಅಂತಲೇ ಪರಿಗಣಿಸೋದಿಲ್ಲ, ಅದನ್ನು ಇನ್ವೆಸ್ಟ್ಮೆಂಟ್ ಅಂತ ಪರಿಗಣಿಸುತ್ತೆ. ಬದಲಿಗೆ ಅಂಥ ಒಂದು ಮನೆ ಮೂಲಕ ದೇಶ ಮೂಲಕ ಯೋಜನೆಗಳಿಂದ ತಮ್ಮ ತಮ್ಮ ಪಕ್ಷಗಳಿಗೆ ಫಂಡ್ಗಳನ್ನು ತಗೊಂಡು ಇದನ್ನು ಅನಿಯಮಿತವಾಗಿ ಅನಿಯಂತ್ರಿತವಾಗಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇದೆಲ್ಲ ಯಾಕೆ ಹೇಳಬೇಕಾಗಿ ಬಂದಿದೆ ಅಂತಂದರೆ, ಕಳೆದ ಒಂದು 4-5 ದಿನಗಳಿಂದ ತಾವು ಪತ್ರಿಕೆಗಳಲ್ಲಿ ನೋಡ್ತಾ ಇರ್ಬೋದು, ಈ ದೇಶವನ್ನು ಒಂದು ಸೆಮಿ ಕಂಡಕ್ಟರ್ ಹಬ್ ಮಾಡಬೇಕು. ನಿಮ್ಮೆಲ್ಲರಿಗೂ ಸೆಮಿ ಕಂಡಕ್ಟರ್ ಅಂತ ಗೊತ್ತು, ಚಿಪ್ ಅಂತ ಬರುತ್ತೆ. ಚಿಪ್ ಅಂತಂದರೆ ನಿಮಗೆಲ್ಲರಿಗೂ ಚೆನ್ನಾಗಿ ಪರಿಚಯ ಇರುತ್ತೆ. 2016ರಲ್ಲಿ ಚಿಪ್ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಯಿತು. 2000 ರೂಪಾಯಿ ನೋಟಲ್ಲಿ ಚಿಪ್ ಇರುತ್ತೆ. ಈ ಚಿಪ್ಪು ಎಂಥ ಒಂದು ಅದೃಶ್ಯವಾಗಿ ಅದರಲ್ಲಿ ಇರುತ್ತೆ ಅಂತಂದರೆ, ನೀವು ಕಪ್ಪು ಹಣವನ್ನು ಕರೆನ್ಸಿ ರೂಪದಲ್ಲಿ ಶೇಖರಿಸಿ 150 ಅಡಿ ಕೆಳಗಡೆ ಬಚ್ಚಿಟ್ಟಿದ್ರು ಕೂಡ ಆ ಚಿಪ್ಪು ತರಂಗಾಂತರಗಳಿಂದ ಸೆಟಲೈಟ್ಗೆ ಕಳಿಸಿ, ಆ ಸೆಟಲೈಟು CBIಗೆ, EDಗಳಿಗೆಲ್ಲ ಮಾಹಿತಿ ಕೊಟ್ಟು ಅದು ಬಂದು ದಾಳಿ ಮಾಡುತ್ತೆ. ಕಪ್ಪು ಹಣವನ್ನು ನಿಯಂತ್ರಣ ಮಾಡೋದಕ್ಕೆ 2000 ರೂಪಾಯಿ ದುಡ್ಡಲ್ಲೂ ಕೂಡ ಚಿಪ್ ಇಟ್ಟಿದ್ದಾರೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಕನ್ನಡದ ದೊಡ್ಡ ದೊಡ್ಡ ಸಂಪಾದಕರುಗಳು ಇತ್ಯಾದಿಗಳು ಸೇರ್ಕೊಂಡು ಪ್ರಚಾರ ಮಾಡಿದ್ರು. ಆಮೇಲೆ 2000 ರೂಪಾಯಿ ನೋಡಲು ಚಿಪ್ ಇಡೋದು ಸಾಧ್ಯವೇ ಇಲ್ಲ ಅಂತ RBI ಆಮೇಲೆ ಹೇಳ್ತು. ಆಮೇಲೆ ಅಂಥವ್ರು ಯಾರು ಕ್ಷಮೆನೂ ಕೇಳಲಿಲ್ಲ. ಮೋದಿ ಭಜನೆ ಮಾಡೋದಕ್ಕೆ ಅದೊಂದೇನೋ ಮಾಡಿದ್ರು. ಒಟ್ಟಲ್ಲಿ ಇವತ್ತು ಸೆಮಿ ಕಂಡಕ್ಟರ್ ಆ ರೀತಿ ನೋಡೋದಾದ್ರೆ ಚಿಪ್ಪು ಇವತ್ತು ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇರ್ಬೋದು, ಮೊಬೈಲ್ ಫೋನ್ ಇರ್ಬೋದು, ನಿಮ್ಮ ಪ್ರತಿಯೊಂದರಲ್ಲೂ ಕೂಡ ಸೆಮಿ ಕಂಡಕ್ಟರ್ಗಳ ಅಗತ್ಯ ಇದೆ. ಸೆಮಿ ಕಂಡಕ್ಟರ್ನ ಉತ್ಪಾದನೆ ಮಾಡೋಕ್ಕೆ ಬೇಕಾಗಿರುವ ತಂತ್ರಜ್ಞಾನ ಅಥವಾ ಅದರ ಮೂಲ ಸರಕುಗಳು ನಮ್ಮ ದೇಶದಲ್ಲಿಲ್ಲ. ನಾವು ಆಮದು ಮಾಡ್ಕೊಳ್ತೀವಿ, ಅತಿ ಹೆಚ್ಚು ಚೈನಾದಿಂದ ಆಮದು ಮಾಡ್ಕೊಳ್ತೀವಿ. ಸೆಮಿ ಕಂಡಕ್ಟರ್ ಉದ್ಯಮ ಆ ರೀತಿ ಬೃಹತ್ತಾಗಿ ಬೆಳೀತಿರೋ ಉದ್ಯಮ, ಸಿಕ್ಕಾಪಟ್ಟೆ ಲಾಭ ಇರೋ ಉದ್ಯಮ. ಆದರೆ ಹೆಚ್ಚು ಬಂಡವಾಳ ಹೂಡಿಕೆಯನ್ನು ಕೇಳುತ್ತೆ, ಅತಿ ಹೆಚ್ಚು ಲಾಭವನ್ನು ತರುತ್ತೆ, ಆದರೆ ಅತಿ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡೋದಿಲ್ಲ. ಯಾಕಂದರೆ ಇದು ಅತ್ಯಂತ ಕೌಶಲ್ಯ ಬೇಡುವಂತಹ ಉದ್ಯಮ. ಆದ್ದರಿಂದ ಇದರಲ್ಲಿ ನೀವು 1 ಲಕ್ಷ ಕೋಟಿ ಹೂಡಿಕೆಯನ್ನು ಮಾಡಿದ್ರೆ ಹಬ್ಬಬ್ಬ ಅಂದರೆ 500-600 ಉದ್ಯೋಗ ಸೃಷ್ಟಿಯಾಗ್ಬೋದು ಅಷ್ಟೆ. ಯಾಕಂದರೆ ತುಂಬ ಕೌಶಲಪೂರ್ಣವಾದಂಥ ಎಲ್ಲವೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಿಯಂತ್ರಣವಾಗುವಂತಹ ವ್ಯವಸ್ಥೆ ಅದರಲ್ಲಿ ಇರುತ್ತೆ. ಹೀಗಾಗಿ ಇಂಥ ಹೂಡಿಕೆಗಳು, ಬಟ್ ಬಂಡವಾಳ ಹೂಡಿಕೆ ಸಿಕ್ಕಾಪಟ್ಟೆ ಬೇಕಾಗುತ್ತೆ. ದೊಡ್ಡ ದೊಡ್ಡ ದೇಶಗಳು ಆ ರೀತಿ ತೂಗಿಸ್ಕೊಳ್ತಿವೆ, ಇಡೀ ಪ್ರಪಂಚಕ್ಕೆ ಮಾರುಕಟ್ಟೆ ಮಾಡ್ಕೊಳ್ತಾ ಇದ್ದಾವೆ. ನಮ್ಮ ದೇಶವನ್ನು ಸೆಮಿಕಂಡಕ್ಟರ್ ಚಾಂಪಿಯನ್ ಮಾಡಬೇಕು ಅಂತ ಮೋದಿಯವರಿಗೆ ಇದ್ದಕ್ಕಿದ್ದಾಗೆ ಕನ್ಸಲ್ ಬಂತು. ಅವರು ನಮ್ಮ ದೇಶದಲ್ಲಿ ಒಂದು ಸೆಮಿಕಂಡಕ್ಟರ್ ಇಂಡಸ್ಟ್ರಿಯನ್ನು ಒಂದು ಉದ್ಯಮವನ್ನು ಪ್ರೋತ್ಸಾಹ ಮಾಡುವುದಕ್ಕೆ ಒಂದು ಪಾಲಿಸಿಯನ್ನು ಡಿಕ್ಲೇರ್ ಮಾಡಿದ್ರು. ಈಗಾಗಲೇ ಹೇಳಿದಾಗೆ ಈ ಉದ್ಯಮದಲ್ಲಿ ಹೂಡಿಕೆ ಜಾಸ್ತಿ ಬೇಕಾದರೂ ಕೂಡ ನಿಮಗೆ ಆದಾಯ ಸಿಕ್ಕಾಪಟ್ಟೆ ಇದೆ. ಯಾಕಂದರೆ ಅದರ ಬಳಕೆ ಅನ್ವಯಿಕತೆ ಎಲ್ಲ ಇಂಡಸ್ಟ್ರಿನಲ್ಲೂ ಇದೆ. ಹೀಗಾಗಿ ಸಾಲ ಸೋಲ ಮಾಡಿ ಒಬ್ಬ ಉದ್ಯಮಿ ಹೂಡಿಕೆ ಮಾಡಿದ್ರು ಕೂಡ ಅವನಿಗೇನು ನಷ್ಟ ಇಲ್ಲ, ಅವನು ಬಡ್ಡಿ ಕಳೆದು ಅವನಿಗೆ ಸಿಕ್ಕಾಪಟ್ಟೆ ಲಾಭ 10-15 ವರ್ಷದಲ್ಲಿ ಬಂದ್ಬಿಡುತ್ತೆ. 10-15 ವರ್ಷ ಅಲ್ಲ, 5-6 ವರ್ಷದಲ್ಲೇ ಬಂದ್ಬಿಡುತ್ತೆ. ಆದರೆ ಸೆಮಿ ಕಂಡಕ್ಟರ್ ಉದ್ಯಮಗಳಲ್ಲಿ ಹೂಡಿಕೆಯನ್ನು ಜಾಸ್ತಿ ಮಾಡಬೇಕು ಅಂತ ಶ್ರೀಮಾನ್ ನರೇಂದ್ರ ಮೋದಿಯವರು ಎಂಥ ಪಾಲಿಸಿ ಮಾಡಿದ್ರು ಅಂತಂದರೆ, ಏನು ಹೂಡಿಕೆ ಮಾಡ್ತಾರೆ ಅದರ 50% ಬಂಡವಾಳವನ್ನು ನಾವು ಸಬ್ಸಿಡಿಯಾಗಿ ಕೊಡ್ತೀವಿ. ನೀವಷ್ಟು 1 ಲಕ್ಷ ಕೋಟಿ ಹೂಡಿಕೆ ಮಾಡಬೇಕು ಅಂತಂದರೆ ನೀವು ಅದರಲ್ಲಿ 50 ಲಕ್ಷ ಹೂಡಿಕೆಯನ್ನು ನಾವು ಮಾಡ್ತೀವಿ, 50,000 ಕೋಟಿ ಹೂಡಿಕೆ ನಾವು ಮಾಡ್ತೀವಿ, ಅಥವಾ 50,000 ಕೋಟಿ ಹೂಡಿಕೆಯನ್ನು ನಾವು ಮಾಡಿ ನಿಮ್ಮ ಹತ್ರ ನಾವು ದುಡ್ಡು ಕೂಡ ವಾಪಸ್ ಕೇಳೋದಿಲ್ಲ ನಾವು.
ಸಬ್ಸಿಡಿ ಅಂದರೆ ಅವ್ರ ಲಾಭದಲ್ಲಿ ನೀವು ಬಂಡವಾಳ ಹಾಕಿ ಲಾಭ ಮಾಡಬೇಕು. ನೀವು ಬಂಡವಾಳ ಹಾಕ್ದಿರೋ ಅರ್ಧ ಬಂಡವಾಳ ಹಾಕಿ 2 ಪಟ್ಟು ಲಾಭ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ರು. ಮೇಲ್ನೋಟಕ್ಕೆ ಅತ್ಯಂತ ದೇಶದ್ರೋಹಿ, ದೇಶಮೂರಕವಾದಂಥ ಒಂದು ಯೋಜನೆ ಇದು. ಯಾಕಂದರೆ ಇದರ ಬಳಕೆ ಎಲ್ಲವೂ ಕೂಡ ಈ ದೇಶದ 90% 100% ಅಷ್ಟು ಜನರಿಗೆ ನೇರ ಬಳಕೆ ಆಗುವುದಿಲ್ಲ. ಅನಗತ್ಯ ಬೇಡಿಕೆಗಳಿಗೊಂದಷ್ಟು ಸೃಷ್ಟಿಯಾಗ್ಬೋದು, ಎಕ್ಸ್ಪೋರ್ಟ್ಗೆ ಬೇಕಾಗ್ಬೋದು. ಎಕ್ಸ್ಪೋರ್ಟ್ ಮಾರ್ಕೆಟಲ್ಲಿ ಚೈನಾ, ವಿಯೆಟ್ನಾಮು, ಅಮೇರಿಕಾ ಇವುಗಳ ಮುಂದೆ ನಮ್ಮ ಚಿಪ್ಪುಗಳೆಲ್ಲ ಚಿಪ್ಪಿನಷ್ಟೇ, ದೊಡ್ಡ ಮೌಲ್ಯ ಇರೋದಿಲ್ಲ ಇದರಲ್ಲಿ. ಆದರೆ ಹೂಡಿಕೆಯನ್ನು ಮಾಡುವಂತಹ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಅತಿ ದೊಡ್ಡ ಲಾಭವಾಗಿ ಬರುತ್ತೆ. ಎರಡನೇದಾಗಿ ಉದ್ಯೋಗವೂ ಸೃಷ್ಟಿಯಾಗೋದಿಲ್ಲ. ನಾನಾಗಲೇ ಹೇಳಿದಾಗ 500-600 ಉದ್ಯೋಗ. ಇಂಥ ಒಂದು ಇಂಡಸ್ಟ್ರಿ ಪಾಲಿಸಿಯ ಭಾಗವಾಗಿ 2024ರ ಫೆಬ್ರವರಿ 29ನೇ ತಾರೀಕು ನರೇಂದ್ರ ಮೋದಿಯವರ ಸರ್ಕಾರ ಚುನಾವಣೆ ಘೋಷಣೆ ಆಗುವುದಕ್ಕೆ ಕೇವಲ 20-25 ದಿನಗಳ ಮುಂಚೆ 3 ಬೃಹತ್ ಸೆಮಿಕಂಡಕ್ಟರ್ ಯೋಜನೆಗಳಿಗೆ ಅನುಮತಿ ಕೊಡುತ್ತೆ. ಅದರಲ್ಲಿ 2 ಸೆಮಿಕಂಡಕ್ಟರ್ ಯೋಜನೆ, ಒಂದು ಗುಜರಾತ್ನಲ್ಲಿ ಮತ್ತೊಂದು ಅಸ್ಸಾಂನಲ್ಲಿ ಟಾಟಾಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಇನ್ನೊಂದು ಚೆನ್ನೈಯಲ್ಲಿ ಮುರುಗಪ್ಪನ್ ಅನ್ನುವಂತಹ ಒಂದು ಕಂಪನಿಗೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಈ 2 ಟಾಟಾಗಳೇನು ಉತ್ಪಾದನೆ ಮಾಡೋಕ್ಕೆ ಯೋಜನೆಯನ್ನು ಹೂಡಿದ್ದಾರೆ, ಧುಲೇರಾ ಅಂತ ಗುಜರಾತಲ್ಲಿ ಮತ್ತು ಅಸ್ಸಾಂನಲ್ಲಿ, ಇವುಗಳಿಗೆ 44,000 ಕೋಟಿ, 44,204 ಕೋಟಿ ರೂಪಾಯಿಗಳಷ್ಟು ಸಬ್ಸಿಡಿಯನ್ನು ಬರೀ ಟಾಟಾ ಕಂಪನಿಗೆ ಕೊಡಲಾಗಿದೆ. 44,204 ಕೋಟಿ ಅಂದರೆ ಎಷ್ಟಪ್ಪ ಅಂತಂದರೆ ಕರ್ನಾಟಕದ ಎಲ್ಲ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಖರ್ಚಾಗ್ತಿರೋದು ಹಬ್ಬಬ್ಬ ಅಂದರೆ 50,000 ಕೋಟಿ. ಫಲಾನುಭವಿಗಳು 2.5 ಅಥವಾ 3 ಕೋಟಿ ಜನ. 3 ಕೋಟಿ ಜನಗಳಿಗೆ ನೀವು 50-60 ಸಾವಿರ ಕೋಟಿ ಕೊಟ್ಟರೆ ಇಡೀ BJPನವರು ಇದನ್ನ ದೊಡ್ಡ ಮಟ್ಟದಲ್ಲಿ ದೇಶ ಹಾಳಾಗೋಯ್ತು ಅಂತ ಕೂಗ್ತಾರೆ. ಬರೀ ಒಂದು ಕಂಪನಿಗೆ 44,000 ಕೋಟಿ ರೂಪಾಯಿ ಸಬ್ಸಿಡಿಯನ್ನು ಕೊಡಲಾಗಿದೆ. ಮುರುಗಪ್ಪನ್ ಅಂತ ಅಂದ್ಬಿಟ್ಟು ಆತನ ಮೂರನೇ ಸೆಮಿಕಂಡಕ್ಟರ್ ಯೋಜನೆಯನ್ನು ಏನು ಹೂಡಿಕೆ ಮಾಡಿದ್ದಾನೆ, ಆತ 6,000 ಕೋಟಿ ರೂಪಾಯಿ ಹೂಡಿಕೆ ಮಾಡಿದ್ರೆ ಅದರಲ್ಲಿ 3,000 ಕೋಟಿ ರೂಪಾಯಿ ಬಿಟ್ಕೊಟ್ಟಿದ್ದಾರೆ. ಇಷ್ಟಕ್ಕೆ ಮಾತ್ರ ನಿಲ್ಲೋದಿಲ್ಲ, ಇದು ಕತೆ ಇನ್ನೂ ಮುಂದುವರಿಯುತ್ತೆ. ಕಹಾನಿ ಅಭಿ ಬಾಕಿ ಹೈ. ಕಹಾನಿ ಏನಪ್ಪ ಅಂತಂದರೆ, ಫೆಬ್ರವರಿ 29ಕ್ಕೆ 44,000 ಕೋಟಿ ಸಬ್ಸಿಡಿಯನ್ನು ಕೊಟ್ಟು ಈ ಯೋಜನೆಯ ಮಂಜೂರಾತಿ ಸಿಕ್ಕ ಮರುದಿನವೇ ಆ ಮಂಜೂರಾತಿ ಕೊಡುವಂತಹ ಸಮಿತಿಯ ಅಧ್ಯಕ್ಷರು ಪ್ರಧಾನಮಂತ್ರಿಗಳು ಬೇರೆ ಎಲ್ಲ ಕೆಲಸ ಬಿಟ್ಟು ಆ ಸಮಿತಿ ಸಭೆಗೆ ಸೇರ್ಕೊಂಡ್ರು ಅವರು. ಕೋವಿಡ್ ಆದಾಗ, ಭೂಕಂಪ ಆದಾಗ, ಮಣಿಪುರದಲ್ಲಿ ಹತ್ತುರಿದಾಗ, ಯಾವ ಸಭೆಯಲ್ಲೂ ಯಾವ ಸಮಿತಿನಲ್ಲೂ ಬಂದು ಕೂತ್ಕೊಳ್ಳೋದ ನಮ್ಮ ಮಹಾಶಯರು ಟಾಟಾಗಳಿಗೆ, ಅಂಬಾನಿಗಳಿಗೆ, ಅದಾನಿಗಳಿಗೆ ಏನಾದರೂ ಅಧಿಕೃತವಾಗಿ ಮಾಡ್ಕೊಳ್ಳೋದಕ್ಕೆ ಸಮಿತಿನಲ್ಲಿ ತಮ್ಮ ಉಪಸ್ಥಿತಿ ಅಗತ್ಯ ಇದೆ ಅಂತಂದರೆ ದೇಶ ದೇಶದಿಂದ ಹಾರ್ಕೊಂಬಂದು ಸಹಿ ಮಾಡಿಕೊಟ್ಟು ಸಭೆಯಲ್ಲಿ ಭಾಗವಹಿಸೋದು. ಅದಾದ 4 ವಾರದಲ್ಲಿ ಟಾಟಾ ಕಂಪನಿ ಅವ್ರದ್ದೊಂದು, ಅವರು ಎಲೆಕ್ಟ್ರಲ್ ಬಾಂಡ್ ಮೂಲಕ ಫಂಡ್ ಕೊಡೋದಿಲ್ಲ. ಅವ್ರು ಮೊದಲಿಂದಲೂ ಕೂಡ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಆ ಎಲೆಕ್ಟ್ರಲ್ ಟ್ರಸ್ಟ್ಗಳ ಮೂಲಕ ಅವರು ಬೇರೆ ಬೇರೆ ಕಂಪನಿಗಳಿಗೆ, ಬೇರೆ ಬೇರೆ ಪಕ್ಷಗಳಿಗೆ ಚುನಾವಣಾ ನಿಧಿಯನ್ನು ಕೊಡ್ತಾರೆ. 2024ರ ಫೆಬ್ರವರಿ 29ನೇ ತಾರೀಕು 44,000 ಕೋಟಿ ರೂಪಾಯಿಗಳ ಸಬ್ಸಿಡಿ ಸಿಕ್ಕ ತಕ್ಷಣ ಟಾಟಾದ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟು 4 ವಾರಗಳ ನಂತರ 915 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಫಂಡನ್ನು ಕೊಡುತ್ತೆ. ಆ 915 ಕೋಟಿ ರೂಪಾಯಿಗಳಲ್ಲಿ 750 ಕೋಟಿ ರೂಪಾಯಿ ಬರೀ BJPಗೆ ಸೇರುತ್ತೆ, 70 ಕೋಟಿ ರೂಪಾಯಿ ಕಾಂಗ್ರೆಸ್ಗೆ ಸೇರುತ್ತೆ, ಸುಮಾರು 10 ಪ್ರಾದೇಶಿಕ ಪಕ್ಷಗಳಿಗೆ ತಲಾ 10-10 ಕೋಟಿ ರೂಪಾಯಿ ಸಿಗುತ್ತೆ. ಒಂಥರ ಪ್ರಸಾದ ಕೊಟ್ಟಂಗೆ, ಸಮಾಧಾನಕರ ಬಹುಮಾನವನ್ನು ಕೊಟ್ಟಂಗೆ. 750 ಕೋಟಿ ರೂಪಾಯಿ BJP ಪಕ್ಷಕ್ಕೆ ಯಾವುದಾದರೂ ಒಂದು ಕಂಪನಿ ಚುನಾವಣೆಗೆ ಫಂಡ್ ಆಗಿ ಕೊಟ್ಟಿರುವುದು, ಅತಿ ಹೆಚ್ಚು ಕೊಟ್ಟಿರುವುದು ಟಾಟಾ. ನಾವು ಬರೀ ಅಂಬಾನಿ ಅದಾನಿ ಮಾತ್ರ ಕ್ರೋನಿ ಅಂತ ಹೇಳ್ತೀವಿ, ಟಾಟಾ ಬಹಳ ಸಜ್ಜನ, ಬಹಳ ಈ ದೇಶದ ಅಭಿವೃದ್ಧಿಗೆ ದುಡಿತಿರೋರು ಅಂತೆಲ್ಲ ಹೇಳ್ತೀವಿ. 44,000 ಕೋಟಿಯ ಸಬ್ಸಿಡಿಯನ್ನು ತೆಗೆದುಕೊಂಡು 750 ಕೋಟಿ ರೂಪಾಯಿ BJPಗೆ ಫಂಡ್ ಅಲ್ಲ, ಲಂಚವನ್ನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಯಾಕೆ ಹೇಳಬಾರದು? ಯಾಕಂದ್ರೆ ಇದಕ್ಕೆ ಇನ್ನೊಂದು ಉಪಕಥೆ ಇದೆ. 2018ರಲ್ಲೂ ಕೂಡ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟ್ 400 ಕೋಟಿ ರೂಪಾಯಿ ಫಂಡ್ ಕೊಟ್ಟಿತ್ತು 2019ರ ಚುನಾವಣೆಗೆ ಮುಂಚೆ. ಅದರಲ್ಲಿ 350 ಕೋಟಿ ರೂಪಾಯಿ ಕೊಟ್ಟಿದ್ದು BJPಗೇನೆ 2019ರಲ್ಲೂ ಕೂಡ. 2021ರಿಂದ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟು ಸುಮಾರು ಚುನಾವಣೆಗಳು ನಡೀತು. 2021ರ ಲೋಕಸಭಾ ಚುನಾವಣೆ ನಡೆದಿಲ್ಲ, ಸುಮಾರು ರಾಜ್ಯಸಭಾ ಚುನಾವಣೆ ನಡೀತು. ಕರ್ನಾಟಕದ ರಾಜ್ಯಸಭಾ ಶಾಸನಸಭಾ ಚುನಾವಣೆ 2023ಕ್ಕೆ ನಡೀತು. 2021ರಿಂದ 2024ರ ತನಕ ಈ ಪ್ರೋಗ್ರೆಸಿವ್ ಎಲೆಕ್ಟ್ರಲ್ ಟ್ರಸ್ಟಲ್ಲಿ ಯಾವುದೇ ವಹಿವಾಟು ನಡೆದಿಲ್ಲ. ಯಾವಾಗ 2024ರ ಫೆಬ್ರವರಿ 29ಕ್ಕೆ 44,000 ಕೋಟಿ ರೂಪಾಯಿ ಸಿಕ್ತು ಸಬ್ಸಿಡಿ, ತಕ್ಷಣ 750 ಕೋಟಿ ರೂಪಾಯಿ ಬಿತ್ತು. ಹಂಗೆ ನೋಡಿದ್ರೆ ಎಷ್ಟು ನಾಚಿಕೆ ಕೇಡಿನ ಅಸಹ್ಯದ ಪರಮಾವಧಿ ಅಂದರೆ ಟಾಟಾಗಳದು ಮತ್ತು ನರೇಂದ್ರ ಮೋದಿ ಅವರದು. ಅದಕ್ಕೆ ಕೇವಲ 15 ದಿನದ ಮುಂಚೆ 2024ರ ಫೆಬ್ರವರಿ 15ನೇ ತಾರೀಕು ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಸುಪ್ರೀಂ ಕೋರ್ಟು ಸ್ಪಷ್ಟವಾದಂಥ ತೀರ್ಪು ಕೊಡ್ತು. ಏನ್ ಕೊಡ್ತು ಆ ತೀರ್ಪಲ್ಲಿ? ಎಲೆಕ್ಟ್ರಲ್ ಬಾಂಡ್ ಅನ್ನೋದು ಯಾರು ಯಾರು ಕೊಟ್ಟರು ಅಂತ ಗೊತ್ತಿಲ್ಲ, ಬಟ್ ಕಂಪನಿಗಳು, ಕಾರ್ಪೊರೇಟ್ ಕಂಪನಿಗಳು ಪಕ್ಷಗಳಿಗೆ ಕೊಡ್ಬೋದು, ಬಟ್ ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ಕೊಡಬಹುದು. ಆದರೆ ಎಲೆಕ್ಟ್ರಲ್ ಬಾಂಡ್ಗಳು ಅವರು ಖರೀದಿ ಮಾಡಬೇಕಾದ್ರೆ ಖರೀದಿ ಮಾಡ್ತಾರೆ ಒಂದು ಕಂಪನಿ, ಮತ್ತೆ ಅದನ್ನು ಯಾವುದೋ ಪಕ್ಷಕ್ಕೆ ಕಳಿಸ್ತಾರೆ. ಯಾರು ಖರೀದಿ ಮಾಡಿದ್ರು ಅಂತ ಅಂದ್ಬಿಟ್ಟು ಅವ್ರದ್ದೇನು ಹೆಸರಿರೋದಿಲ್ಲ, ಬಟ್ ಈ ಬಾಂಡ್ಗಳನ್ನ ಅವ್ರಿಗೆ ತಲುಪಿಸ್ತಾರೆ. ಆದರೆ ಖರೀದಿ ಮಾಡಬೇಕಾದ್ರೆ ಯಾವ ಪತ್ರಗಳನ್ನು ನೀವು ಖರೀದಿ ಮಾಡ್ತೀರಿ, ಅದರಲ್ಲಿ ಒಂದು ಆಲ್ಫಾ ನ್ಯೂಮರಿಕಲ್ ಟ್ಯಾಬ್ಲೆಟ್ಸ್ ಅಂದರೆ ಕಣ್ಣು ಬರೀ ಕಣ್ಣಿಗೆ ಗೋಚರವಾಗದ ಒಂದು ನಂಬರ್ ಇರುತ್ತೆ ಅಂತೇಳಿ ಪೂನಂ ಅಗರ್ವಾಲ್ ಅನ್ನುವಂಥವ್ರು ಆಗಲೇ 2017ರಲ್ಲಿ ಎಲೆಕ್ಟ್ರಲ್ ಬಾಂಡ್ ಬಂದಾಗ್ಲೇ ತುಂಬ ಸ್ಪಷ್ಟವಾಗಿ ಹೇಳಿದ್ರು. ಮತ್ತು ಅದನ್ನು ಟ್ರಯಲ್ ಮಾಡಬೇಕು, ಸರ್ಕಾರಕ್ಕೆ ಪತ್ತೆ ಆಗುತ್ತೆ ಯಾರು ಯಾರು ಕೊಟ್ಟಿದ್ದಾರೆ ಅಂತ, ಬ್ಯಾಂಕ್ಗಳು ಗೊತ್ತಿರುತ್ತೆ. ಯಾಕಂದ್ರೆ ಆ ಕಣ್ಣಿಗೆ ಗೋಚರಿಸದ ನಂಬರ್ನ ಯಾರು ಖರೀದಿ ಮಾಡಿದ್ರು ಯಾವ ಹೋಯ್ತು ಅಂತ ಅಂದ್ಬಿಟ್ಟು ನೀವು ಅದಕ್ಕೊಂದು ಟ್ರ್ಯಾಕ್ ಇರುತ್ತೆ ಆ ನಂಬರ್ಗೆ. ಅದನ್ನ ನೋಡಿದ್ರೆ ಯಾವ ಪಕ್ಷ ಯಾರು ಕೊಟ್ಟರು ಅಂತ ಗೊತ್ತಾಗುತ್ತೆ. ಈ ಥರ ಒಂದು ಟ್ರ್ಯಾಕ್ ಮಾಡಬೇಕು, ಯಾವ ಪಕ್ಷ ಯಾರು ಕೊಟ್ಟರು ಅಂತ ಗೊತ್ತಾಗಬೇಕು. ಯಾಕಂದ್ರೆ ಈ ಥರ ಪಕ್ಷಗಳಿಂದ ದೇಣಿಗೆ ತೆಗೆದುಕೊಂಡಾದ್ಮೇಲೆ ಆ ಪಕ್ಷಗಳಿಗೆ ವಿಶೇಷವಾಗಿ ಯಾವುದಾದ್ರೂ ಯೋಜನೆಗಳನ್ನು ಕೊಡಲಾಗಿದೆಯಾ, ಇದನ್ನೆಲ್ಲ ಒಬ್ಬ ಮತದಾರನಾಗಿ ಅರ್ಥ ಮಾಡ್ಕೊಳ್ಳೋ ಅಗತ್ಯ ಇದೆ ಅನ್ನೋದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡಲಾಗಿತ್ತು. ಯಾಕಂದರೆ 2017ರಲ್ಲಿ ಎಲೆಕ್ಟ್ರಲ್ ಬಾಂಡ್ ಶುರುವಾದರೆ 2017ರಿಂದ 2023ರ ನಡುವೆ ಸುಮಾರೊಂದು 16,000 ಕೋಟಿ ರೂಪಾಯಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳ ಮೂಲಕ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ದೇಣಿಗೆ ಕೊಟ್ಟಿವೆ ಪಕ್ಷಗಳಿಗೆ. ಅದರಲ್ಲಿ ಸುಮಾರು 8,500 ಕೋಟಿ ರೂಪಾಯಿಯಷ್ಟು ಹಣ ಬರೀ ಬಿಜೆಪಿಗೆ ಬಂದಿದೆ ಎಲೆಕ್ಟ್ರಲ್ ಬಾಂಡಿಂದ. ಎಲೆಕ್ಟ್ರಲ್ ಬಾಂಡ್ ಬೇರೆ, ಇವರು ಟಾಟಾ ಕೊಟ್ಟಂತ ಎಲೆಕ್ಟ್ರಲ್ ಟ್ರಸ್ಟ್ಗಳ ಮೂಲಕ ಪಡ್ಕೊಳ್ಳೋದು ಬೇರೆ. ಹೀಗಾಗಿ ಇವತ್ತು ಚುನಾವಣಾ ವೆಚ್ಚ ಎಷ್ಟಾಗಿದೆ? ಉದಾಹರಣೆಗೆ 2019ರಲ್ಲಿ ಒಟ್ಟಾರೆ ಚುನಾವಣಾ ವೆಚ್ಚ Centre for Monitoring Election, Centre for Media Studies CMS ಅನ್ನುವಂತಹ ಒಂದು ಸಂಸ್ಥೆ ಮಾಡಿರುವ ಅಧ್ಯಯನದ ಪ್ರಕಾರ 2019ರಲ್ಲಿ ಸುಮಾರು ಒಂದು 60,000 ಕೋಟಿ ರೂಪಾಯಿ ಖರ್ಚಾಯಿತು ಅವತ್ತಿನ ಚುನಾವಣೆಗೆ. ಅದರಲ್ಲಿ ಚುನಾವಣಾ ಆಯೋಗ, EVM ಇರ್ಬೋದು, ಸಿಬ್ಬಂದಿಗಳ ವೆಚ್ಚ ಇರ್ಬೋದು, ಓಡಾಟ ಸಾಗಾಟ ಅದಕ್ಕೆಲ್ಲ 10,000 ಕೋಟಿ ಖರ್ಚಾಗಿರ್ಬೋದು. ಉಳಿದಂತೆ 50,000 ಕೋಟಿ ರೂಪಾಯಿ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಖರ್ಚು ಮಾಡಿದ್ದಾರೆ. ಅದರಲ್ಲಿ ಬಿಜೆಪಿ ಪಕ್ಷ ಒಂದೇ 27,000 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಎಲ್ಲಿಂದ ಬಂತು 27,000 ಕೋಟಿ ರೂಪಾಯಿ? ಕೇವಲ ಎಲೆಕ್ಟ್ರಲ್ ಬಾಂಡಲ್ಲಿ 16,000 ಕೋಟಿ ಅಥವಾ ಈ ಥರ ಎಲೆಕ್ಟ್ರಲ್ ಬಾಂಡ್ಗಳು ಅಥವಾ ಎಲೆಕ್ಟ್ರಲ್ ಟ್ರಸ್ಟ್ಗಳು ಇತ್ಯಾದಿಗಳಿಂದ ಪಡ್ಕೊಳ್ತಾನೆ ಇದ್ದಾರೆ. ಯಾತಕ್ಕೆ ಕೊಡ್ತವೆ ಈ ಕಂಪನಿಗಳು? 2024ರ ಚುನಾವಣೆಯ ಒಂದು ಅಂದಾಜಿನ ಪ್ರಕಾರ, ಇದೇ ಸಂಸ್ಥೆಗಳು ಸ್ವತಂತ್ರ ಅಧ್ಯಯನಗಳು ಮಾಡಿರುವ ಸಂಸ್ಥೆಗಳ ಪ್ರಕಾರ 1 ಲಕ್ಷ ಕೋಟಿ ರೂಪಾಯಿ ಖರ್ಚಾಗಿದೆ. ಸಹಜವಾಗಿಯೇ ಸುಮಾರು 60,000 ಕೋಟಿಗೂ ಹೆಚ್ಚು ಬಿಜೆಪಿ ಖರ್ಚು ಮಾಡುತ್ತೆ. ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಎಲ್ಲಿ ಬರುತ್ತೆ ವಿರೋಧ ಪಕ್ಷದಲ್ಲಿ, ಚುನಾವಣಾ ಪ್ರಜಾತಂತ್ರದಲ್ಲಿ? ಕಾರ್ಪೊರೇಟ್ಗಳು ಪಕ್ಷಗಳನ್ನು ಖರೀದಿ ಮಾಡ್ತಾರೆ, ಚುನಾವಣೆಗಳನ್ನು ಖರೀದಿ ಮಾಡ್ತಾರೆ, ಪ್ರಜಾತಂತ್ರವನ್ನೇ ಖರೀದಿ ಮಾಡ್ತಾರೆ. ಖರೀದಿ ಮಾಡಿದಾಗ ಏನಾಗುತ್ತೆ? ತಮಗೇನು ಬೇಕೋ ಆ ಥರ ನೀತಿಗಳನ್ನು ಸುಲಭವಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನೇ ಕ್ವಿಡ್ ಪ್ರೋ ಕೋ ಅಂತ ಹೇಳ್ತಾರೆ. ನೀ ನನಗಾದರೆ ನಾನು ನಿನಗೆ.
ಚುನಾವಣಾ ಬಾಂಡ್ಗಳಲ್ಲಿ ಹಣ ಕೊಟ್ಟ ಕಂಪನಿಗಳಿಗೆ ಯಾವ್ಯಾವ ರೀತಿ ಬೇರೆ ಬೇರೆ ರೀತಿ ಸಹಕಾರಗಳನ್ನು ಆಯಾ ಸರ್ಕಾರಗಳು ಮಾಡಿವೆ ಅನ್ನೋದ್ರ ಬಗ್ಗೆ ಪ್ರಾರಂಭದಲ್ಲಿ ಈ ಥರ ಕಣ್ಣಿಗೆ ಗೋಚರವಾದ ನಂಬರ್ಗಳನ್ನು ತೋರಿಸಿ ಯಾವ ಕಂಪನಿಗಳಿಗೆ ಯಾವ ಪಕ್ಷ ದುಡ್ಡು ಕೊಟ್ಟಿದೆ ಅನ್ನೋ ವಿವರಗಳನ್ನು ಸ್ಟೇಟ್ ಬ್ಯಾಂಕು ಸಂಪೂರ್ಣವಾಗಿ ಅದನ್ನು ಹೊರಗೆ ತರಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಪದೇ ಪದೇ ಆದೇಶ ಕೊಟ್ಟರು. ಸರ್ಕಾರ ಒಪ್ಪಿರಲಿಲ್ಲ, ಸ್ಟೇಟ್ ಬ್ಯಾಂಕ್ ಒಪ್ಪಿರಲಿಲ್ಲ. ಸುಮಾರಷ್ಟು ಹೋರಾಟ ನಡೆದ ಮೇಲೆ ಸುಪ್ರೀಂ ಕೋರ್ಟಲ್ಲೇ ADR ಇತ್ಯಾದಿಗಳ ಹೋರಾಟದ ಭಾಗವಾಗಿ ಎಲ್ಲ ವಿವರಗಳು ಹೊರಗಡೆ ಬಂತು. ಗಾಬರಿಯಾಗುವಂತಹ ವಿವರಗಳು. ಇವತ್ತು ಎಲೆಕ್ಟ್ರಲ್ ಬಾಂಡ್ ಕೊಟ್ಟಿರ್ತಾರೆ, 3 ತಿಂಗಳು ಬಿಟ್ಟರೆ ಒಂದು ಗಣಿ ಪರಿಸರ ಯೋಜನೆಗಳನ್ನು ಬದಲಿಸಿ, ಪರಿಸರ ನಿಯಮಗಳನ್ನು ಬದಲಿಸಿ ಕೊಟ್ಟಿರ್ತಾರೆ ಒರಿಸ್ಸಾದಲ್ಲಿ. ಅಲ್ಲಿಯ BJDಗೆ 600 ಕೋಟಿ ರೂಪಾಯಿ, 700 ಕೋಟಿ ರೂಪಾಯಿ ಹೋಗಿರುತ್ತೆ. ಮೇಘಾ ಇನ್ಫ್ರಾಸ್ಟ್ರಕ್ಚರ್ ಅಂತಿರುತ್ತೆ, ಸುರಂಗ ಮಾರ್ಗ ಕಟ್ಟಿ ಬಿಸಿದೋಗಿರುತ್ತೆ, ಬ್ರಿಡ್ಜ್ ಕಟ್ಟಿ ಬಿದ್ದೋಗಿರುತ್ತೆ. ಅವ್ರಿಗೇನೆ ರಸ್ತೆ ನಿರ್ಮಾಣದಲ್ಲಿ ಅವ್ರಿಗೆ ಅವಾರ್ಡ್ಗಳು ಸಿಗುತ್ತೆ, ದೊಡ್ಡ ದೊಡ್ಡ ರಸ್ತೆ ನಿರ್ಮಾಣದ ಅವಾರ್ಡ್ಗಳು ಅವ್ರಿಗೆ ಹೋಗುತ್ತೆ. 1200 ಕೋಟಿ ರೂಪಾಯಿ ಅಷ್ಟು ಅವ್ರು ಕೊಟ್ಟಿರ್ತಾರೆ ಎಲೆಕ್ಟ್ರಲ್ ಫಂಡ್. ಈ ಥರ ಸುಮಾರು 350ಕ್ಕೂ ಹೆಚ್ಚು ಕಂಪನಿಗಳು ಲಕ್ಷಾಂತರ ಹೇಳಿದಾಗ 16,000 ಕೋಟಿ ರೂಪಾಯಿನ ಕೊಟ್ಟು ಪುಗ್ಸಟ್ಟೆ ಯಾರೂ ಕೊಟ್ಟಿಲ್ಲ. 1 ಕೋಟಿ ರೂಪಾಯಿ ಫಂಡ್ ಕೊಟ್ಟರೆ ಅದಕ್ಕೆ 10ರಿಂದ 30 ಪಟ್ಟಷ್ಟು ತಮಗೆ ಆದಾಯ ಲಾಭ ಮಾಡಿಕೊಳ್ಳುವಂತಹ ಯೋಜನೆಗಳಿಗೆ ದುಡ್ಡು ಪಡ್ಕೊಂಡಿದ್ದಾರೆ. ಇದನ್ನೇ ಸುಪ್ರೀಂ ಕೋರ್ಟಲ್ಲಿ ಮುಂದೆ ವಾದ ಮಾಡೋದು. ಆಯ್ತು ಸ್ವಾಮಿ, ಇಷ್ಟು ಒಳ್ಳೇದೇ, ಎಲೆಕ್ಟ್ರಲ್ ಬಾಂಡ್ನ ನಿಷೇಧ ಮಾಡ್ತು ಸುಪ್ರೀಂ ಕೋರ್ಟ್, ಒಳ್ಳೇದದು. ನಿಷೇಧ ಮಾಡಿ 15 ದಿವಸ ಆಗಿಲ್ಲ, ಎಲೆಕ್ಟ್ರಲ್ ಟ್ರಸ್ಟಲ್ಲಿ ಟಾಟಾದವ್ರು ಕೊಡ್ತಾರೆ, ಅದು ಕ್ವಿಡ್ ಪ್ರೋ ಕ್ವೋನೇ ಆಗಿದೆ. ಅದರಲ್ಲಿ ಕಾರ್ಪೊರೇಟ್ಗಳಿಂದ ಹಣ ಪಡೆದುಕೊಂಡು ಚುನಾವಣೆ ನೀಡುವ ಪದ್ಧತಿ ಮುಂದುವರೆದೇ ಇದೆ ನಿಮ್ಮ ಎಲೆಕ್ಟ್ರಲ್ ಬಾಂಡ್ ನಿಂತರೂ ಕೂಡ. ಕಾರ್ಪೊರೇಟ್ಗಳು ಸುಮ್ಮನೆ ಕೊಡೋದಕ್ಕೆ ಅವರು ಹುಚ್ಚ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಒಂದು ಉದಾಹರಣೆ ಬೇಕಿಲ್ಲ. ಅವ್ರಿಗೆ 44,000 ಕೋಟಿ ರೂಪಾಯಿ ಫಂಡ್ ಸಬ್ಸಿಡಿ ಕೊಡ್ತೀರಿ, ಅವ್ರು ನಿಮಗೆ 750 ಕೋಟಿ ರೂಪಾಯಿ ಕೊಡ್ತಾರೆ. ನಮ್ಮ ಮನೆಗಳಲ್ಲಿ ಹಿಂಗಾದರೆ ಮನೆ ಮುರುಕ ಅಂತಾರೆ ಆಡಮಾತಲ್ಲಿ. ಇಷ್ಟಕ್ಕೆ ನಿಲ್ಲೋದಿಲ್ಲ. ಇತ್ತೀಚಿನ ವರದಿಗಳಲ್ಲಿ ತಾವು ದಯವಿಟ್ಟು ಆರ್ಥಿಕ ವಿಚಾರಗಳಿಗೆ ಬಗ್ಗೆ ಬರುವಂಥ ವರದಿಗಳನ್ನು ಸೂಕ್ಷ್ಮವಾಗಿ ಗಮನ ವಹಿಸಿ ನೋಡಿದ್ರೆ ಈ ದೇಶವನ್ನು ನಿಜಕ್ಕೂ ಪ್ರಜಾತಂತ್ರ ಆಳ್ತಿದೆಯಾ, ಕಾರ್ಪೊರೇಟ್ ತಂತ್ರ ಆಳ್ತಿದೆಯಾ ಅಂತ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಉದಾಹರಣೆಗೆ LIC. LICನಲ್ಲಿ ನನ್ನ ನಿಮ್ಮ ಈ ದೇಶದ ಸುಮಾರು 140 ಕೋಟಿ ಜನರ ಉಳಿತಾಯದ ಭವಿಷ್ಯಕ್ಕಾಗಿ ಕೂಡಿಟ್ಟಂಥ ಹಣವನ್ನು LICನಲ್ಲಿ ನಾವು ಪ್ರೀಮಿಯಂ ಆಗಿ ಕಟ್ತೀವಿ. ಅದು ಅಂದಾಜು 60 ಲಕ್ಷ ಕೋಟಿ ರೂಪಾಯಿಗಳಾಗುತ್ತೆ. ಈ 60 ಲಕ್ಷ ಕೋಟಿ ರೂಪಾಯಿಗಳಲ್ಲಿ ಅಂದಾಜು 20ರಿಂದ 25 ಲಕ್ಷ ಕೋಟಿ ರೂಪಾಯಿಗಳನ್ನು ಈ LIC ಬೇರೆ ಬೇರೆ ಯೋಜನೆಗಳಲ್ಲಿ ಹೂಡಿಕೆ ಮಾಡ್ತಾರೆ. ಪ್ರಾರಂಭದಲ್ಲಿ LICಯನ್ನು ರಾಷ್ಟ್ರೀಕರಣ ಮಾಡಿದಾಗ ಹಿಂದೆ ಇದ್ದಂಥ ಪರಿಕಲ್ಪನೆ ಏನಪ್ಪಾ ಅಂದರೆ, LIC ಸರ್ಕಾರದಲ್ಲಿ ಹೂಡಿಕೆ ಮಾಡಬೇಕು, ಸರ್ಕಾರಿ ಯೋಜನೆಗಳಿಗೆ ಹೂಡಿಕೆ ಮಾಡಬೇಕು, ದೇಶವನ್ನು ಕಟ್ಟುವುದರಲ್ಲಿ, ಶಾಲೆ ಕಟ್ಟುವುದರಲ್ಲಿ, ರಸ್ತೆ ಕಟ್ಟುವುದರಲ್ಲಿ, ಆಸ್ಪತ್ರೆಗಳನ್ನು ಕಟ್ಟುವುದರಲ್ಲಿ, ಪ್ರಗತಿಪರ ಯೋಜನೆಗಳನ್ನು ರೂಪಿಸುವುದರಲ್ಲಿ, ಡ್ಯಾಮ್ ಕಟ್ಟುವುದರಲ್ಲಿ, ಸರ್ಕಾರದಲ್ಲಿ ದೇಶದಲ್ಲಿ ಹೂಡಿಕೆ ಮಾಡಬೇಕು, ನಮ್ಮ ದುಡ್ಡು ನಮಗಾಗಿ ಹೂಡಿಕೆ ಆಗಬೇಕು. ಇದು LICಯ ರಾಷ್ಟ್ರೀಕರಣದ ಹಿಂದೆ ಇದ್ದಂಥ, ಬ್ಯಾಂಕ್ಗಳ ರಾಷ್ಟ್ರೀಕರಣದ ಹಿಂದೆ ಇದ್ದಂಥ ಮಹತ್ತರವಾದಂಥ ಒಂದು ಸಮಾಜವಾದಿ ಆಶಯ. 91ರ ನಂತರ ಅಥವಾ 80ರ ನಂತರದಲ್ಲೇ ಇಂದಿರಾ ಗಾಂಧಿಯವರ ಜೊತೆಗೇನೆ ಶುರುವಾದದ್ದೇನಪ್ಪ ಅಂತಂದರೆ, ಇದೆಲ್ಲವೂ ಕೂಡ ನಮ್ಮ LIC ದುಡ್ಡು ಇರ್ಬೋದು, ಬ್ಯಾಂಕ್ ದುಡ್ಡು ಇರ್ಬೋದು, ಈಗ ನಮ್ಮ ಪ್ರಾವಿಡೆಂಟ್ ಫಂಡ್ನ ಹಣ ಇರ್ಬೋದು. 58 ವರ್ಷದ ತನಕ ತೆಗಿಬಾರ್ದು ಅಂತ ಯಾಕೆ ಮಾಡ್ತಿದ್ದಾರೆ ಅಂದರೆ, ಪ್ರಾವಿಡೆಂಟ್ ಫಂಡ್ನ ಒಟ್ಟಾರೆ ಮೊತ್ತ ವರ್ಷಕ್ಕೆ ಸುಮಾರು 4.5 ಲಕ್ಷ ಕೋಟಿ ಆಗುತ್ತೆ. ನೀವು ತೆಗೆದುಬಿಟ್ರೆ ಅದು ಇಡಗಂಟಾಗಿ ಸಿಗೋದಿಲ್ಲ. ಅದನ್ನು ಕೂಡ ಹೂಡಿಕೆ ಮಾಡಬೇಕು, ಪೆನ್ಷನ್ ಫಂಡ್ನ ಹೂಡಿಕೆ ಮಾಡಬೇಕು. ಹೀಗಾಗಿ ಹೂಡಿಕೆ ಮಾಡುವುದಕ್ಕೆ ಕಂಪನಿಗಳಾಗಿದೆ. LIC ಈ ಥರ ಸುಮಾರು 25ರಿಂದ 30 ಲಕ್ಷ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡುತ್ತೆ. ಸರ್ಕಾರದ ಮೇಲೆ ಹೂಡಿಕೆ ಮಾಡುವುದರ ಬದಲಿಗೆ 91ರಿಂದ ಹಂತ ಹಂತವಾಗಿ ಖಾಸಗಿ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಖಾಸಗಿ ಹೂಡಿಕೆದಾರರಲ್ಲಿ ಹೂಡಿಕೆ ಮಾಡೋದಕ್ಕೆ ಶುರುವಾಯಿತು. ಮೋದಿ ಸರ್ಕಾರ ಬಂದ ಮೇಲಂತೂ ದೊಡ್ಡ ಮಟ್ಟದಲ್ಲಿ ಅದಾನಿ, ಅಂಬಾನಿ, ಟಾಟಾ, ಇನ್ಫೋಸಿಸ್ ಕೆಲವೇ ಕೆಲವೊಂದು 30-40 ಜನ ಬಂಡವಾಳಶಾಹಿಗಳನ್ನು ಬಲಿಷ್ಠಗೊಳಿಸುವುದಕ್ಕೆ ಅವ್ರು ಎಂಥದೇ ಹೇರಾಫೇರಿ ಮಾಡಿದ್ರೂ ಕೂಡ ಅವ್ರು ತಂದ ಪ್ರಸ್ತಾಪಗಳ ಬಗ್ಗೆ ಕಿಂಚಿತ್ತೂ ಕೂಡ ಪ್ರತಿರೋಧ ವ್ಯಕ್ತಪಡಿಸ್ತದೆ ಹೂಡಿಕೆಯನ್ನು ಮಾಡ್ತಿದ್ದಾರೆ. ಇತ್ತೀಚೆಗೆ LICನಲ್ಲಿ ನಡೆದಂಥ ಇದ್ರ ಬಗ್ಗೆ ಮತ್ತೊಂದು ವರದಿ ಬಂದಿದೆ. LIC ಸುಮಾರೊಂದು 9,000 ತೀರ್ಮಾನಗಳನ್ನು ತಗೊಂಡಿದೆ ಕಳೆದ 5-6 ವರ್ಷಗಳಲ್ಲಿ. ಸುಮಾರೊಂದು 350ಕ್ಕೂ ಹೆಚ್ಚು ಖಾಸಗಿ ಕಂಪನಿಗಳಲ್ಲಿ LIC ಹೂಡಿಕೆಯನ್ನು ಮಾಡಿದೆ. ಆ ಕಂಪನಿಗಳು ನಮ್ಮ ವಿಸ್ತರಣೆಗೆ, ನಮ್ಮ ಕಂಪನಿ ಹೊಸದಾಗೊಂದು ಫ್ಯಾಕ್ಟ್ರಿ ಹಾಕ್ತೀವಿ, ಅಥವಾ ಈ ಫ್ಯಾಕ್ಟ್ರಿಯನ್ನು ವಿಸ್ತರಣೆ ಮಾಡ್ತೀವಿ, ಅಥವಾ ಬೇರೆ ಯಾವುದೋ ಒಂದನ್ನು ಕೊಂಡ್ಕೊಳ್ತೀವಿ, ಅಥವಾ ನಮ್ಮ ಫ್ಯಾಕ್ಟ್ರಿ ಇಷ್ಟು ದೊಡ್ಡದಿದೆ ಇದಕ್ಕೆ ಹೊಸ ಚೇರ್ಮನ್ನ ಮಾಡ್ತೀವಿ ಇತ್ಯಾದಿಗಳೆಲ್ಲವನ್ನೂ ಕೂಡ ಒಂದು ತೀರ್ಮಾನವನ್ನು ಮಾಡಬೇಕು. ಯಾಕಂತಂದರೆ ಇವತ್ತು ನೀವು ಸ್ಟಾಕ್ ಮಾರ್ಕೆಟಿಂದ ನಿಮ್ಮ ಬಂಡವಾಳವನ್ನು ಸಂಗ್ರಹಿಸಿದ್ರೆ ಅಥವಾ LICಯಿಂದ ಹಣವನ್ನು ನೀವು ಸಾಲವಾಗಿ ತೆಗೆದುಕೊಂಡ್ರೆ LICಯ ಒಬ್ಬ ಪ್ರತಿನಿಧಿ ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸಲ್ಲಿ ಇರಬೇಕು, ಸ್ಟಾಕ್ ಮಾರ್ಕೆಟಿಂದ ಒಬ್ಬ ಬೋರ್ಡ್ ಆಫ್ ಡೈರೆಕ್ಟ್ರಲ್ಲಿ ಇರಬೇಕು, ಫೈನಾನ್ಸ್ ಮಿನಿಸ್ಟರಿಂದ ಒಬ್ಬರು ಇರಬೇಕು. ನೀವು ಹೆಂಗಿದ್ರು ಕೂಡ ಅದರ ಚೇರ್ಮನ್ ಆಗಿರ್ತೀರಿ. ಇವರೆಲ್ಲರ ಒಪ್ಪಿಗೆ ಮೇರೆಗೇನೆ ನೀವು ನಿಮ್ಮ ವಿಸ್ತರಣೆ, ನಿಮ್ಮ ಹೂಡಿಕೆಯನ್ನು ತೀರ್ಮಾನ ಮಾಡಬೇಕು. ಯಾಕಂದ್ರೆ ಜನರ ದುಡ್ಡಿದೆ ಅದರಲ್ಲಿ, ನಿಯಮ ಸರಿ ಇದೆ. ಆದರೆ ಈ ಥರ ವಿಶೇಷವಾಗಿ ಅದಾನಿ ಅಂಬಾನಿಗಳ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಲ್ಲಿ ಇರುವಂತಹ LIC ಯಾವತ್ತಾದರೂ ಅದಾನಿ ಕಂಪನಿ ಮಾಡಿದಂಥ ತೀರ್ಮಾನಕ್ಕೆ ವ್ಯತಿರಿಕ್ತವಾಗಿ ಏನಾದರೂ ತೀರ್ಮಾನ ಮಾಡಿದೆಯಾ ಅಂತ ನೀವು ಅಧ್ಯಯನ ಮಾಡಿದ್ರೆ ಸುಮಾರೊಂದು 380 ತೀರ್ಮಾನಗಳನ್ನು ಅದಾನಿ ಕಂಪನಿ ಮಾಡುತ್ತೆ. ಆ 380 ತೀರ್ಮಾನಗಳಲ್ಲಿ 352 ತೀರ್ಮಾನಗಳಿಗೆ ಚಕಾರವೆತ್ತದೆ LIC ಒಪ್ಪಿಗೆ ಕೊಟ್ಟಿದೆ.
ನಿಮಗೆ ಗೊತ್ತಿದೆ, ಕಳೆದ 3 ವರ್ಷದಲ್ಲಿ ಅಂಬಾನಿಯ ಹೂಡಿಕೆಗಳಲ್ಲಿ ಬೇರೆ ಬೇರೆ ಕಂಪನಿಗಳಲ್ಲಿ ಎಂತಹ ಹೇರಾಫೇರಿಯಾಗಿದೆ, ಯಾವ ಪ್ರಮಾಣದಲ್ಲಿ ಸ್ಟಾಕ್ ಮಾರ್ಕೆಟ್ನ ವಂಚನೆ ಮಾಡಿದ್ದಾರೆ, ಸ್ಟಾಕ್ ಮಾರ್ಕೆಟ್ನ ನಿಯಮಗಳೆಲ್ಲ ಮುರಿದು ವಂಚನೆ ಮಾಡಿದ್ದಾರೆ. ಅದ್ರ ಬಗ್ಗೆ SEBI ಇದೆ, ಒಂದು ಕೋರ್ಟ್ ಆದೇಶದಲ್ಲಿ ಒಂದು ನಿಯಮಗಳೆಲ್ಲ ಆಯಿತು. ನಿಯಮಗಳನ್ನೇ 2017ರಲ್ಲಿ ಹೆಂಗೆ ತಿದ್ದುಪಡಿ ಮಾಡಿದ್ರು ಅನ್ನೋದು ಕೂಡ ಚರ್ಚೆಗೆ ಬಂತು. ಒಂದು ಹಂತ ಆದಮೇಲೆ ಚಂದ್ರಚೂಡ್ ಅವರೇ ಅದನ್ನು ಕೈ ಬಿಟ್ಟರು. ಆದರೆ ಜಗತ್ತಿಗೆ ಗೊತ್ತಾಗಿರೋ ಇವತ್ತು ಸಂಗತಿ ಏನಪ್ಪ ಅಂತಂದರೆ, ಕಾನೂನುಗಳೆಲ್ಲ ತೋಡ್ ಫೋಡ್ ಮಾಡಿ ಇವತ್ತು ಸ್ಟಾಕ್ ಮಾರ್ಕೆಟ್ನು ಕೂಡ ವಂಚಿಸಿ ದೊಡ್ಡ ಮಟ್ಟದಲ್ಲಿ ಇವರೊಂದು ಬಂಡವಾಳವನ್ನು ಸಂಗ್ರಹಿಸಿದ್ದಾರೆ. ಇದು ಬಯಲಿಗೆ ಬಂದಾಗ ಇವರ ಸ್ಟಾಕ್ ಕುಸಿದು ಬಿತ್ತು. 2023ರಲ್ಲಿ ಹಿಂಡನ್ಬರ್ಗ್ ವರದಿ ಬಂತು. ಕುಸಿದು ಬಿದ್ದಾಗ ಜಗತ್ತಿನ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳು ಅದಾನಿನಲ್ಲಿ ಹೂಡಿಕೆ ಹಾಕುವುದಕ್ಕೆ ಹಿಂಜರಿದ್ರು. ಕೆನಡಾದಲ್ಲಿರುವ ಪೆನ್ಷನ್ ಫಂಡ್ ಇವರಲ್ಲಿ ಹೂಡಿಕೆ ಮಾಡಲಿಲ್ಲ. ಆದರೆ LIC ಹೂಡಿಕೆ ಮಾಡಿತು. 25,000 ಕೋಟಿ ಹೂಡಿಕೆಯನ್ನು ಮಾಡಿ ಮತ್ತೆ ಅವರ ಸ್ಟಾಕ್ ಮಾರ್ಕೆಟಲ್ಲಿ ಅವರ ಬೆಲೆಯನ್ನು ಮೇಲೆತ್ತಿ ಅವರನ್ನು ಉಳಿಸಿದ್ದು, ಅದಾನಿಯ ವಂಚನೆಯನ್ನು ಮುಚ್ಚಿ ಹಾಕಿ ಅವರನ್ನು ಮತ್ತೆ ತಂದು ನಿಲ್ಲಿಸಿದ್ದು LIC. ನಮ್ಮ ನಿಮ್ಮ ದುಡ್ಡು. 352 ನಿರ್ಣಯಗಳಲ್ಲಿ ಚಕಾರವೆತ್ತಿಲ್ಲ. 22 ನಿರ್ಣಯಗಳಲ್ಲಿ ಉಳಿದವರು ಅದರ ಬಗ್ಗೆ ಆಕ್ಷೇಪಣೆ ಇದ್ದಾಗ ಇವರು ಮೌನ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅಂಬಾನಿಯವ್ರಿಗೂ ಕೂಡ ಮೊನ್ನೆ ಸಂಸತ್ತಿನಲ್ಲಿ ಅದಾನಿನಲ್ಲಿ ಮತ್ತು ಬೇರೆ ಬೇರೆ ಇದರಲ್ಲಿ ಹೂಡಿಕೆಗಳು ಎಷ್ಟು ಮಾಡಿದ್ದಾರೆ ನಮ್ಮ LIC ಆಗಲಿ ಬ್ಯಾಂಕ್ಗಳಾಗಲಿ ಎನ್ನುವ ಪ್ರಶ್ನೆಯನ್ನು ಕೇಳಿದ್ರು. ಆ ಪ್ರಶ್ನೆಯನ್ನು ಕೇಳಿದವರು ಮಹಮ್ಮದ್ ಜಾವೇದ್ ಮತ್ತು ಮಹುವಾ ಮೈತ್ರಾ ಅನ್ನುವಂಥ ಇಬ್ಬರು ಎಂಪಿಗಳು. ಮಹುವಾ ಮೈತ್ರಾ ಬಗ್ಗೆ ತಾವು ಕೇಳಿರ್ತೀರಿ. ಇದಕ್ಕೆ ಸಾಕ್ಷಾತ್ ನಿರ್ಮಲಾ ಸೀತಾರಾಮನ್ ಅವರು ವರದಿ ಕೊಟ್ಟಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಆ ಉತ್ತರ ತಮ್ಮ ಪರದೆ ಮೇಲೆ ಬರುತ್ತೆ. ಡಿಸೆಂಬರ್ 1ನೇ ತಾರೀಕು ಕೊಟ್ಟಂತ ಉತ್ತರ, LIC's holding in Adani group of companies 2007ಕ್ಕೆ ಎಷ್ಟಿತ್ತು, 2025ಕ್ಕೆ ಎಷ್ಟಿತ್ತು ಅಂತ ಅಂದ್ಬಿಟ್ಟು ಒಂದು ತೋರಿಸ್ತಾರೆ. ತಾವು ನೋಡ್ಬೋದು. 2007ರಲ್ಲಿ LIC ಅದಾನಿನಲ್ಲಿ ಹೂಡಿಕೆ ಮಾಡಿದ್ದು ಕೇವಲ 2041 ಕೋಟಿ ಮಾತ್ರ. 2025ರ ವೇಳೆಗೆ 48,284 ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಿದ್ದಾರೆ. ಅಂದರೆ 2007ಕ್ಕೆ ಹೋಲಿಸಿದ್ರೆ 24 ಪಟ್ಟು ಜಾಸ್ತಿ ಹೂಡಿಕೆಯನ್ನು ಮಾಡಿದ್ದಾರೆ. ಹಾಗೇನೆ ಒಟ್ಟಾರೆ ಅಂಬಾನಿಯವರ ಮೌಲ್ಯದ ಮೊತ್ತ 2014ಕ್ಕೆ ಹೋಲಿಸಿದ್ರೆ 25 ಪಟ್ಟು ಜಾಸ್ತಿ ಆಗಿರೋದು ಈ ರಹಸ್ಯವೇ. ಹಾಗೇನೆ ಮುಂದುವರೆದು ನೀವು ಗಮನಿಸಿದ್ರೆ, ಸಾಮಾನ್ಯವಾಗಿ ಇಂಥ ಕಾರ್ಪೊರೇಟ್ ಕಂಪನಿಗಳಲ್ಲಿ ಇವರು ಪ್ರಮೋಟರ್ಸ್ ಹೂಡಿಕೆ ಒಂದಷ್ಟು ಇರುತ್ತೆ, ಒಂದಷ್ಟು ಸಾಲ ತರ್ತಾರೆ, ಡೆಟ್ ಅಂತಾರೆ, ಇನ್ನೊಂದಷ್ಟು ಈಕ್ವಿಟಿ ಅಂದರೆ ಹಣಕಾಸು ಸ್ಟಾಕ್ ಮಾರ್ಕೆಟ್ಗಳಲ್ಲೂ ಕೂಡ ಹಣವನ್ನು ಎತ್ತಾರೆ, ದೊಡ್ಡ ದೊಡ್ಡ ಹೂಡಿಕೆ ಕಂಪನಿಗಳಿಂದಲೂ ಕೂಡ ಹಣವನ್ನು ಹೂಡಿಕೆಯನ್ನು ಮಾಡ್ಕೊಳ್ತಾರೆ. ಹೂಡಿಕೆ ಅಂತಾರೆ ಅದಕ್ಕೆ, ಈಕ್ವಿಟಿ ಅಂತ ಕರೀತಾರೆ.
ಇವರ ಈಕ್ವಿಟಿನಲ್ಲಿ ಅಂದರೆ ನಮ್ಮದು 1 ಲಕ್ಷ ಕೋಟಿ ರೂಪಾಯಿಯಷ್ಟು ಬಂಡವಾಳವಿರುವ ಕಂಪನಿ ಅಂತ ಅದಾನಿ ಹೇಳ್ಕೊಂಡ್ರೆ ಅದರಲ್ಲಿ ಅವ್ರದ್ದು ಹಬ್ಬಬ್ಬ ಅಂದ್ರೆ 10,000 ಕೋಟಿ ಇರುತ್ತೆ, ಉಳಿದದ್ದು ಸಾಲ 30,000 ಕೋಟಿ ಇರುತ್ತೆ, ಬೇರೆ ಬೇರೆ ಕಂಪನಿಗಳು ಹಾಕಿರುವ ಈಕ್ವಿಟಿಗಳಿರುತ್ತೆ, ಅದೊಂದು 70,000 ಕೋಟಿ ಇರುತ್ತೆ. ಆದರೆ ಒಟ್ಟು ತೀರ್ಮಾನದಲ್ಲಿ ಬೃಹತ್ತಾದಂಥ ಪಾತ್ರವನ್ನು ಮಾಡೋದು, ಅದರ ಆದಾಯದ ಪ್ರಮಾಣ ದೊಡ್ಡ ಪಾಲನ್ನು ತೆಗೆದುಕೊಳ್ಳೋದು ಅದಾನಿ ಅಂತವ್ರು ಮಾತ್ರ ಆಗಿರ್ತದೆ. ಇಡೀ ನಮ್ಮ ಕಾರ್ಪೊರೇಟ್ ರಚನೆಯೇ ಇಷ್ಟು ಅಪ್ರಜಾತಾಂತ್ರಿಕವಾಗಿದೆ. ಅದರಲ್ಲಿ ಒಂದು ಹೋಲಿಕೆಯನ್ನು ನೀವು ನೋಡಿದ್ರೆ LIC public ಸೆಕ್ಟರಲ್ಲಿ ಸಾಲಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಈಕ್ವಿಟಿಗಳಿಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಪ್ರೈವೇಟಲ್ಲಿ ಸಾಲಕ್ಕೆ ಮತ್ತು ಈಕ್ವಿಟಿಗೆ ಎಷ್ಟು ಮಾಡಿದ್ದಾರೆ ಅಂತ ನೀವು ನೋಡಿದ್ರೆ, ಪ್ರಾರಂಭದಲ್ಲಿ ಎ ಅನ್ನೋ ಅಂಕಣದಲ್ಲಿರೋಂಗೆ ನೀವು ನೋಡೋ ಹಾಗೆ ಪಬ್ಲಿಕ್ ಸೆಕ್ಟರ್ನ ಈಕ್ವಿಟಿ ಮತ್ತು ಡೆಟ್ ಇವೆರಡೂ ಸೇರಿ LIC ಹೂಡಿಕೆ ಮಾಡಿರೋದು ಬರೀ 4 ಲಕ್ಷ ಕೋಟಿ. ಆದರೆ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಈಕ್ವಿಟಿ ಮತ್ತು ಸಾಲ ಎರಡನ್ನೂ ಹೋಲಿಸಿದ್ರೆ 9.5 ಲಕ್ಷ ಕೋಟಿ ಹೂಡಿಕೆಯನ್ನು ಮಾಡಿದ್ದಾರೆ. ಹಾಗೆಯೇ ಸಾಲಕ್ಕೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇರ್ಬೋದು, ಈಕ್ವಿಟಿಯನ್ನು ನೀವು ಲೆಕ್ಕ ಇಟ್ಕೊಂಡ್ರೆ ಪ್ರಧಾನವಾಗಿ 5 ಈಕ್ವಿಟಿಯನ್ನು ಯಾವ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ State Bank, Coal India, Oil and Natural Gas, Punjab National Bank, General Insurance Corporation of India, ಇವೆಲ್ಲ ಸರ್ಕಾರದ ಪಬ್ಲಿಕ್ ಸೆಕ್ಟರ್ ಕಂಪನಿ. ಇದರಲ್ಲಿ LIC ಹೂಡಿಕೆ ಮಾಡಿರೋದು ಈಕ್ವಿಟಿಯಾಗಿ ಕೇವಲ 1 ಲಕ್ಷ. ಆದರೆ ರಿಲಯನ್ಸ್ ಅಂಬಾನಿದು, Infosys, Tata Consultancy, HDFC, Hindustan Unilever ಇಂಥ 5 ಪ್ರಮುಖ ಕಂಪನಿಗಳಲ್ಲಿ ಸುಮಾರು 2 ಲಕ್ಷ ಕೋಟಿ ಈಕ್ವಿಟಿಯನ್ನು ಖರೀದಿ ಮಾಡಿದ್ದಾರೆ. ಸ್ನೇಹಿತರೆ, ನಮ್ಮ ದೇಶದ ಆರ್ಥಿಕತೆ ನಡೀತಿರೋದು ಈ ಲೆಕ್ಕದಲ್ಲಿ. ನೀ ನನಗಾದರೆ ನಾನಿನಗೆ. ಇಡೀ ನಮ್ಮ ಎಲ್ಲರ ಇಷ್ಟು ಕೋಟಿ ಕೋಟಿ ನಾವು ಮಾತಾಡ್ತಿದ್ದೀವಿ, ಈ ಕೋಟಿ ಕೋಟಿ ಪ್ರಿಂಟ್ ಮಾಡೋ ದುಡ್ಡಲ್ಲ ಇದು. ನನ್ನ ನಿಮ್ಮೆಲ್ಲರ ತೆರಿಗೆಯ ದುಡ್ಡು, ನನ್ನ ನಿಮ್ಮೆಲ್ಲರ ಉಳಿತಾಯದ ದುಡ್ಡು. ಇದನ್ನು LIC ಅಂತ ಮಾಡಿದಾಗ, ಬ್ಯಾಂಕ್ ಅಂತ ಮಾಡಿದಾಗ, ಇದರ ಒಟ್ಟಾರೆ ಕ್ರೋಢೀಕೃತವಾದಂಥ ಹಣವನ್ನು ಬಂಡವಾಳವಾಗಿ ದೇಶದ ಅಭಿವೃದ್ಧಿಗೆ ಬಳಸಿ ಅಂತಂದರೆ, 91ರ ನಂತರ ಅದು ಖಾಸಗಿ ಕ್ಷೇತ್ರದ ಅಭಿವೃದ್ಧಿಗೆ ಅಂತಾಗಿ 2014ರ ನಂತರ ಕೇವಲ ಈ ಟಾಟಾ, ಬಿರ್ಲಾ, ಈ ಅಂಬಾನಿ, ಈ ಅದಾನಿ ಅಂತ ನೂರಿನ್ನೂರು ಕಂಪನಿಗಳನ್ನು ಗಟ್ಟಿ ಮಾಡಿ ಅವರ ವಿಸ್ತರಣೆಗೆ ಮಾತ್ರ ಹೂಡಿಕೆ ಮಾಡಿ, ಉಳಿದಂತೆ ಕಾಸೆಲ್ಲಪ್ಪ ರಸ್ತೆ ಕಟ್ಟಕ್ಕೆ, ಶಾಲೆ ಕಟ್ಟಕ್ಕೆ, ಅಂಗನವಾಡಿ ಕೆಲಸಗಾರರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಜಾಸ್ತಿ ಮಾಡೋದಕ್ಕೆ ಇತ್ಯಾದಿಗಳಿಗೆ ಅಂದರೆ ಒಂದು ಪೈಸಾ ನಮ್ಮ ಹತ್ರ ಇಲ್ಲ ಅಂತಾರೆ. ಯಾಕಂದರೆ ಇವೇನಾದರೂ ತೋಪೆತ್ತಿದ್ರೆ ತೆರಿಗೆ ದುಡ್ಡಿನಿಂದಲೇ ಅದನ್ನು ಭರ್ತಿ ಮಾಡಬೇಕಾಗುತ್ತೆ. ಯಾಕಂದರೆ ಈ ಇಂಥ ಕಂಪನಿಗಳೇ NPAಗಳು ಅಂತ ನೀವು ಕೇಳಿರ್ತೀರಿ, ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್, ಸಾಲ ತಗೋತಾರೆ ಬ್ಯಾಂಕಿಂದ, ಸಾಲ ವಾಪಸ್ ಕೊಡೋದಿಲ್ಲ.
ಇನ್ಸಾಲ್ವೆನ್ಸಿ ಅಂತ ಕೈ ಎತ್ಬಿಡ್ತಾರೆ. ರೈತರು ಸಾಲ ವಾಪಸ್ ತೀರಿಸಲಿಲ್ಲ ಅಂತಂದ್ರೆ ಆಟೋದಿಂದ ಜೀಪಿಂದ ಸಾಲ ವಸೂಲಾತಿ ಅಂತ ವಾಹನ ಬಂದು ಅವ್ರ ಜಮೀನನ್ನ ಹರಾಜಾಗ್ತಾರೆ, ಅವ್ರ ಆಸ್ತಿ ಸಂಪತ್ತನ್ನೆಲ್ಲ ಹರಾಜಾಗ್ತಾರೆ. ಆದರೆ ಇವರೇನಾದರೂ ಸಾಲ ವಾಪಸ್ ತೀರಿಸಲಿಲ್ಲ ಅಂದರೆ, 1000 ಕೋಟಿ ಬಾಕಿ ಇಟ್ಕೊಂಡಿದ್ರೆ ಈ ಕಂಪನಿಗಳು ಇದಕ್ಕೆಲ್ಲ ಒಳ್ಳೊಳ್ಳೆ ಹೆಸರಿದೆ, ಇನ್ಸಾಲ್ವೆನ್ಸಿ ಸ್ಕೀಮ್ ಅಂತ ಮಾಡ್ತಾರೆ, ರೀಸ್ಟ್ರಕ್ಚರ್ ಅಂತೆಲ್ಲ ಕರೀತಾರೆ. 1000 ಕೋಟಿ ರೂಪಾಯಿ ಸಾಲ ಇದ್ದರೆ 950 ಕೋಟಿ ರೂಪಾಯಿ ನಾನು ಮಾಫಿ ಮಾಡ್ತೀನಿ, ಇನ್ನು 50 ಕೋಟಿ ರೂಪಾಯಿ ಯಾರಾದರೂ ಕೊಂಡ್ಕೊಳ್ಳೋದಿದ್ರೆ ಕೊಂಡ್ಕೊಳ್ಳಿ ಅಂತೇಳಿ ಯಾರು ಸಾಲ ಮಾಡಿರ್ತಾರೋ ಅವ್ರು ಚಿಕ್ಕಪ್ಪ ದೊಡ್ಡಪ್ಪನೇ ಅದನ್ನು ಕೊಂಡ್ಕೋತಾರೆ. 950 ಕೋಟಿ ರೂಪಾಯಿ ಸಾಲ ಮನ್ನಾ ಆಗೋಗುತ್ತೆ, ಸಬ್ಸಿಡಿನಲ್ಲಿ ಮನ್ನಾ ಆಗುತ್ತೆ, ಸಾಲದಲ್ಲಿ ಮನ್ನಾ ಆಗುತ್ತೆ. ಈ ರೀತಿ ಇಡೀ ನಮ್ಮ ಪ್ರಜಾತಂತ್ರ, ಹೆಸರಿಗೆ ಮಾತ್ರ ಪ್ರಜಾತಂತ್ರ, ಕಾರ್ಪೊರೇಟ್ಗಳು ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ದಕ್ಕೆ ಬ್ಯಾಂಕ್ನು ಇದೇ ಕಂಪನಿಗಳು 750 ಕೋಟಿ, 16 ಕೋಟಿ, 20,000 ಕೋಟಿ ದುಡ್ಡು ಕೊಡ್ತಾರೆ. ಎಲೆಕ್ಷನ್ ಟೈಮ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹಣವನ್ನು ಸುರಿತಾರೆ, ಪ್ರಚಾರ ಮಾಡ್ತಾರೆ, ದ್ವೇಷ ಹಬ್ಸೋದಕ್ಕೆ ಪ್ರಚಾರ ಮಾಡ್ತಾರೆ, ಹಳ್ಳಿ ಮಟ್ಟದಲ್ಲಿ ಸಂಘಟನೆ ಕಟ್ತಾರೆ, ಅದನ್ನೆಲ್ಲ ಕಾರ್ಪೊರೇಟೇ ಫಂಡ್ ಮಾಡುತ್ತೆ. ನಾವು ಅಣ್ತಮ್ಮಂದ್ರು ಜಗಳ ಕಾಯ್ಕತ್ತಿರ್ಬೇಕಾದ್ರೆ ನಮ್ಮ ಎರಡೂ ಮನೆಯನ್ನು ಲೂಟಿ ಮಾಡ್ಕೊಂಡು ಹೋಗುವಂಥ ಕಾರ್ಪೊರೇಟ್ ಕಂಪ್ನಿಗಳಿರ್ತಾರೆ. ಇದೇ ಫ್ಯಾಸಿಸಮ್, ಇದೇ ಹಿಟ್ಲರ್ ಮಾಡಿದ್ದು, ಇದೇ ಇವತ್ತು ಮೋದಿ ಮಾಡ್ತಿರೋದು. 44,000 ಕೋಟಿ ರೂಪಾಯಿ ಸಬ್ಸಿಡಿ ಕೊಟ್ಟು 750 ಕೋಟಿ ರೂಪಾಯಿ ಪಾರ್ಟಿಗೆ ಫಂಡು. ಇಡೀ ಜಗತ್ತಿನಲ್ಲೇ, ಹಂಗೆ ನೋಡೋದಾದರೆ ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೀಮಂತವಾದಂಥ ಪಕ್ಷ BJP ಪಕ್ಷ. ಇಡೀ ಜಗತ್ತಿನಲ್ಲೇ ಒಂದು ಚುನಾವಣೆಗೆ 50,000 ಕೋಟಿ ರೂಪಾಯಿ ಖರ್ಚು ಮಾಡೋದು ಅಮೆರಿಕಾದಲ್ಲಿ ರಿಪಬ್ಲಿಕನ್ ಪಾರ್ಟಿನೂ ಖರ್ಚು ಮಾಡೋದಿಲ್ಲ. ಆ ಪ್ರಮಾಣದ ಹಣವನ್ನು ಇನ್ವೆಸ್ಟ್ ಮಾಡ್ತಾರೆ BJPನಲ್ಲಿ, ಪ್ರಜಾತಂತ್ರವನ್ನು ಖರೀದಿ ಮಾಡ್ತಾರೆ. ಬಟ್ ಜನ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಬಾರ್ದು ಅಂತಾಗ ಜನರ ನಡುವೆನೇ ಒಡಕನ್ನು ತಂದು, ಬಿರುಕನ್ನು ತಂದು, ಘರ್ಷಣೆಯನ್ನು ಹಚ್ಚಿ, ದ್ವೇಷವನ್ನು ಬಿತ್ತಿ ನಾವು ನಾವು ಹೊಡೆದಾಡ್ಕೊಳ್ತಿರ್ಬೇಕಾದ್ರೆ ದೇಶ ಮಾರ್ಕತ್ತಿದ್ದಾರೆ. ದೇಶಭಕ್ತರು ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯಲ್ಲಿ ನಿಲ್ಲಿಸ್ತಿದ್ದೀನಿ. ನಮಸ್ಕಾರ.